ಯಾರ್ರೀ ಅದು Darshan? ರೇ, ಒಬ್ಬ ವ್ಯಕ್ತಿಯನ್ನು ಬಳಸ್ಕೊಂಡು ಎಷ್ಟು ಅಂತ ದುಡ್ಡು ಮಾಡ್ತೀರ್ರಿ ನೀವು? ಮಾಧ್ಯಮದವರು ಎಷ್ಟು ಮಟ್ಟಿಗೆ ನ್ಯಾಯ ಕೊಡಿಸ್ತಾ ಇದ್ದೀರಾ ಹಾಗಾದರೆ? ಬಟ್ ಯಾವುದೋ ಒಬ್ಬ ಒಬ್ಬೇ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋದಿದೆಯಲ್ಲ, ಅದು ದೊಡ್ಡ ತಪ್ಪದು. ಅವರೊಬ್ಬರೇನ ಕೊಲೆ ಮಾಡಿದಾಗಾದರೆ?
ಸರ್, ನೀವು ಆಲ್ರೆಡಿ ನೋಡ್ತಾ ಇದ್ದೀರಿ, ಸೋಷಿಯಲ್ ಮೀಡಿಯಾಗಳೆಲ್ಲ ಬರೀ ಅದೇ ಸುದ್ದಿ. ಈಗ Darshan ಅವ್ರದ್ದು ಈ ಕೇಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಹೆಚ್ಚು ಟಾರ್ಗೆಟ್ ಮಾಡ್ತಾವ್ರೆ ಅಂತ ಅನ್ಸುತ್ತಾ? ಹೆಚ್ಚು ಸುದ್ದಿ ಮಾಡೋ ಅವಶ್ಯಕತೆ ಇದೆಯಾ?
ಯಾರ್ರೀ ಅದು Darshan? ನೋಡಿ, ನಮ್ಮಲ್ಲಿ ಅವರೊಬ್ಬರೇನ ಕೊಲೆ ಮಾಡಿದಾಗಾದರೆ? ಇವತ್ತು ಪೇಪರಲ್ಲಿ ಹತ್ತು ಕೊಲೆಗಳಾಗಿದೆ, ಪೇಪರಲ್ಲಿ ಮಾಹಿತಿಗಳು ಬಂದಿದೆ, ಸಮಾಜದಲ್ಲಿ ಹತ್ತಾರು ಜನ ಕೊಲೆಗಳು ಮಾಡ್ತಾ ಇರ್ತಾರೆ, ಅಪರಾಧಗಳನ್ನ ಮಾಡ್ತಾ ಇರ್ತಾರೆ. ಬಟ್ ಯಾವುದೋ ಒಬ್ಬ ಒಬ್ಬೇ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋದಿದೆಯಲ್ಲ, ಅದು ದೊಡ್ಡ ತಪ್ಪದು. Darshan ಅವರು ಒಬ್ಬರು ಕಲಾವಿದ. ಸಿನಿಮಾ ಕ್ಷೇತ್ರದಲ್ಲಿ Darshan ಅವರ ಕೊಡುಗೆ ಅಪಾರ ಇದೆ. ಇವತ್ತು ಅವರು ಒಬ್ಬರು ಟಾಪ್ ಆರ್ಟಿಸ್ಟ್ ಅವರು. ಈಗ ನಮ್ಮಲ್ಲಿ ಏನಾಗುತ್ತೆ, ಈ ನಮ್ಮಲ್ಲಿ ಕಾನೂನಿನಲ್ಲಿ ಕಾನೂನಿನ ಸಮಸ್ಯೆನಲ್ಲಿ ಸಿಗಾಕೊಂಡವರ ಬಗ್ಗೆ ಹೇಳಬೇಕು ಅಂದರೆ, ಅಂಕಿಅಂಶಗಳ ಪ್ರಕಾರ ನೂರು ಮನೆಗಳಲ್ಲಿ ಎಪ್ಪತ್ತು ಮನೆಗಳಲ್ಲಿ ಕೇಸ್ಗಳು ನಡೀತಾ ಇದೆ ಇವತ್ತು. ಅದು ಗೊತ್ತಿಲ್ಲದಲೇ ಆಗುತ್ತೋ ಗೊತ್ತಾಗುತ್ತೋ ನಮಗದು ಗೊತ್ತಾಗೋದಿಲ್ಲ. ಎಪ್ಪತ್ತು ನೂರರಲ್ಲಿ ಎಪ್ಪತ್ತು ಮನೆಗಳಲ್ಲಿ ಕೇಸ್ ನಡೀತಾ ಇದೆ ಇವತ್ತು. ಅದು ಡಿವೋರ್ಸ್ ಕೇಸ್ ಆಗಿರ್ಬೋದು, ಹಣಕಾಸಿನ ಸಂಬಂಧಿಸಿದಂತೆ ಕೇಸ್ ಆಗಿರ್ಬೋದು, ಅಥವಾ ವೆಹಿಕಲ್ ಕೇಸ್ ಆಗಿರ್ಬೋದು, ಕ್ರಿಮಿನಲ್ ಕೇಸ್ ಆಗಿರ್ಬೋದು, ಹೊಡೆದಾಟದಾಗಿರ್ಬೋದು, ಪ್ರಾಪರ್ಟಿ ಕೇಸಸ್ ಆಗಿರ್ಬೋದು. ಇವನ್ನೆಲ್ಲ ನಾವೇನು ಮಾಡ್ತೀವಿ ಅಂದರೆ ಪ್ರಕರಣಗಳು, ಇವನ್ನೆಲ್ಲವನ್ನೂ ಸಹ ನಾವು ಕೇಸ್ಗಳು ಅಂತಲೇ ನಾವು ತಗೊಳ್ಳೋವಂಥದ್ದು. ಬಟ್ ಇವು ಏನಾಗುತ್ತೆ, ಕ್ರಿಮಿನಲ್ ಪ್ರಕರಣಗಳು ಅದು ಬೇರೆ ತಿರುವನ್ನು ಪಡ್ಕೊಳ್ಳುತ್ತೆ. ಈಗ ಒಂದು ಉದಾಹರಣೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ತಮ್ಮ ಹತ್ರ. ಈಗ ನಮ್ಮಲ್ಲಿ ಈಗ Darshan ಅವ್ರಿಗೂ ಬೇರೆಯವ್ರಿಗೂ ಏನು ವ್ಯತ್ಯಾಸ ಅಂತ ನಾನು ಕ್ಲೀನಾಗಿ ಹೇಳ್ತೀನಿ ಕೇಳಿ. ನಮ್ಮಲ್ಲೊಬ್ಬ ಸ್ನೇಹಿತರಿದ್ದಾರೆ ನಮ್ಮವರು, ನಮ್ಮ ಮಲ್ಲೇಶ್ವರಮಲ್ಲಿದ್ದಾರೆ. ಒಂದು ಸ್ವಲ್ಪ ಒಳ್ಳೆ ಹಣಕಾಸು ಉತ್ತಮವಾಗಿ ಇಟ್ಕೊಂಡಿದ್ದಾರೆ, ಒಂದು ಕಮ್ಮಿ ಅಂದ್ರೆ ಒಂದು ನೂರು ನೂರೈವತ್ತು ಕೋಟಿ ಇದ್ದಾರೆ ಅವರು. ನನ್ನ ಹತ್ರ ಯಾವಾಗೂ ಹೇಳೋರು ಅವರು, ರೇ ಸಾಹೇಬ್ರೆ, ನಿಮ್ಮ ಕೋರ್ಟು ಸ್ಟೇಷನ್ನು ಅಂದರೆ ನನಗಾಗಲ್ಲ, ನಾವು ಯಾವತ್ತೂ ಸ್ಟೇಷನ್ ಮೆಟ್ಲನ್ನು ಹತ್ತದವರಲ್ಲ, ನಾನು ಯಾವತ್ತೂ ಸ್ಟೇಷನ್ನು ಕೋರ್ಟ್ಗೆ ಬರಲ್ಲ ವಕೀಲ್ರೆ ಅಂತ ಮಾತಾಡ್ತಿದ್ರು. ಆಯಿತು ಬಿಡ್ರಿ, ಕಾನೂನು ಸಮಾಜ, ನೀವೊಬ್ಬರು ಬಿಸ್ನೆಸ್ ಮ್ಯಾನು, ನೀವು ಸಮಾಜದಲ್ಲಿ ಏನಾದ್ರು ಕೆಲಸ ಮಾಡ್ತೀರಂದ್ರೆ ಇವತ್ತಲ್ಲ ನಾಳೆ ನೀವು ವಕೀಲರ ಸಂಪರ್ಕಕ್ಕೆ ಬರಬೇಕಾಗ್ತದೆ. ಕೋರ್ಟು ಸ್ಟೇಷನ್ ಏನು ಅವೇನು ಅನ್ಯಾಯವಾದ ಪ್ಲೇಸ್ಗಳಲ್ಲ, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಸರ್ಕಾರ ಅಧಿಕಾರ ಕೊಡಿಸಿರುವಂಥ ಪ್ಲೇಸ್ಗಳವು, ನ್ಯಾಯ ಕೊಡಿಸುವಂಥ ಅಧಿಕಾರಿಗಳವರು, ಇವತ್ತ ನಾಳೆ ಬರಬೇಕಾಗ್ತದೆ ಬಿಡ್ರಿ ಅಂತ ಕ್ಯಾಶುವಲ್ ಆಗಿ ಹೇಳಿ ಕಳಿಸ್ಬಿಟ್ಟಿದೆ. ಅದೇ ವ್ಯಕ್ತಿ ಏನು ಮಾಡಿದ್ದಾರೆ, ಇದೇ ನಮ್ಮ ಮಲ್ಲೇಶ್ವರಮಲ್ಲಿ ನಡೆದಿರೋಂಥ ಘಟನೆ. ಆ ನಮ್ಮ ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸಲ್ಲಿ. ಅಲ್ಲಿ ಅವರ ಬಿ ಎಮ್ ಡಬ್ಲ್ಯೂನ ಕಾರನ್ನು ನಿಲ್ಲಿಸ್ಕೊಂಡು ಅಲ್ಲಿ ನಿಂತ್ಕೋತಾರೆ ಅಷ್ಟೇ ದೇವಸ್ಥಾನಕ್ಕೆ ಹೋಗೋಕ್ಕೆ. ಹಿಂದೆಯಿಂದ ಬೈಕಲ್ಲಿ ಒಬ್ಬ ಸೀದಾ ಬಂದ್ಬಿಟ್ಟು ಗುದ್ಬಿಡ್ತಾನೆ. ಡೋರ್ ಓಪನ್ ಮಾಡಿ ಇಳಿಯೋದಕ್ಕೂ ಅವ್ನು ಬಂದು ಗುದಿಯೋದಕ್ಕೂ ಸರೋಯ್ತು. ಆ ಡ್ರ ಇವನಿಗೆ ನಮ್ಮ ಸ್ನೇಹಿತರಿಗೆ ಏನಾಗ್ತದೆ, ಕಾಲು ಫುಲ್ ಫ್ರ್ಯಾಕ್ಚರ್ ಆಗೋಯ್ತು, ಕಾಲು ಬ ಮುರಿದೋಗುತ್ತೆ, ಮೂಳೆ ಮುರಿದೋಗಿ ಅಲ್ಲೇ ಬಿದ್ದೋಗ್ತಾರೆ. ಈಗ ಎಫ್ ಐ ಆರ್ ಆಗಲೇಬೇಕು, ಪೊಲೀಸವ್ರು ಬರಲೇಬೇಕು, ಸ್ಟೇಷನ್ ಹತ್ರ ಕಾರ್ ತಗೊಂಡು ಹೋಗಲೇಬೇಕು, ವಕೀಲರು ಬೇಕೇ ಬೇಕು. ಇನ್ನು ನಾವು ಏನಂತೀವಿ ನೋಡಿ, ಅವರ ಮನಸ್ಸಲ್ಲಿ ಏನಿತ್ತು ಹೇಳಿ? ನಾವು ಸ್ಟೇಷನ್ನು ಕೋರ್ಟ್ಗೆ ಹೋಗಬಾರ್ದು, ಅದು ಯಾವ ಪ್ರಕರಣಗಳ ಬೇಕಾದ್ರೂ ಆಗ್ಬೋದು. ಅವನೇನಾರು ಅಂದ್ಕೊಂಡಿದ್ನಾ, ನನಗೆ ಇವತ್ತು ಹೆಚ್ಚು ಕಮ್ಮಿ ಆಗತ್ತೆ, ನಾನು ಇವತ್ತು ಆಕ್ಸಿಡೆಂಟ್ಗೆ ಒಳಗಾಗ್ತೀನಿ, ನನಗೆ ಕಾಲು ಮುರಿದೋಗುತ್ತೆ, ನನಗೆ ಪೊಲೀಸು ವಕೀಲರು ಸಹಕಾರ ಬೇಕು ಅಂತ ಅವರೇನು ಅಸ್ಯೂಮ್ ಮಾಡ್ಕೊಂಡಿರಲ್ಲ. ನಮ್ಮಲ್ಲಿ ಯಾವುದೇ ಅಪರಾಧಗಳಾದರೂ ಇದೇನೆ, ಅಪರಾಧಿಕ ಉದ್ದೇಶ ಯಾರ ಹತ್ರನೂ ಇರಲ್ಲ. ಇವತ್ತು ನನಗೆ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋ ಹಾಗಿದ್ರೆ ಅದು ದರ್ಶನ್ಗಾಗಿರ್ಬೋದು, ಅವ್ರಿಗಾಗಿರ್ಬೋದು. ಇವತ್ತು ಅವನೊಬ್ಬ ಬಂದು ನನ್ನ ಹತ್ರ ಹತ್ಯೆ ಒಳಗಾಗ್ತಾನೆ ಹಂಗಿದ್ರೆ ಹೋಗ್ತಾನೆ ಇರಲಿಲ್ಲ ಅವರು. ಇದು ಸೆನ್ಸ್ ಅಲ್ವಾ? ಈಗ ಎರಡೂ ಅಪರಾಧಗಳು ನಡೆದೋಯ್ತು. ಈಗ ಅವನಿಗೂ ಹೆಚ್ಚು ಕಮ್ಮಿ ಆಗೋಯ್ತು, ಇವ್ರಿಗೂ ಹೆಚ್ಚು ಕಮ್ಮಿ ಆಗೋಯ್ತು. ಬಟ್ ಆ ಪ್ರಕರಣಗಳನ್ನ ನೀವು ಬಿಂಬಿಸೋದಿಲ್ಲ. ನೋಡಿ, ಒಂದು ವಾಸ್ತವ ಸತ್ಯಾಂಶ ಹೇಳ್ತೀನಿ ಕೇಳಿ. ಇವತ್ತು ಇವತ್ತೇ ನೀವು ಪೇಪರ್ ತೆಗೆದು ನೋಡಿ, ಇವತ್ತು ಐದರಿಂದ ಹತ್ತು ಕೊಲೆಗಳಾಗಿದೆ. ಈ ಹತ್ತು ಕೊಲೆಗಳನ್ನ ನೀವು ಯಾಕೆ ತೋರಿಸ್ತಾ ಇಲ್ಲ? ನೀವು ನೇಹ ಕೊಲೆ ಆಗಿರ್ಬೋದು, ಹತ್ಯೆ ಪ್ರಕರಣ ಆಗಿರ್ಬೋದು, ಇದು ಸೌಜನ್ಯದಾಗಿರ್ಬೋದು, ಇಲ್ಲ ಪ್ರತಿನಿತ್ಯ ಪ್ರತಿ ಅಂಕಿ ಅಂಶಗಳ ಪ್ರಕಾರ ಪ್ರತಿನಿತ್ಯ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ನೀವು ಮಾಧ್ಯಮದವರು ಎಷ್ಟು ಮಟ್ಟಿಗೆ ನ್ಯಾಯ ಕೊಡಿಸ್ತಾ ಇದ್ದೀರಾ ಹಾಗಾದ್ರೆ? ಯಾರೋ ಒಬ್ಬ ಸೆಲೆಬ್ರಿಟಿ ಏನದು ಮಾತೆತ್ತರ ನೋಡಿ ಪ್ರತಿಯೊಬ್ಬರು ಬೇಜಾರು ಮಾಡ್ಕೊಬಿಟ್ಟಿದ್ದಾರೆ. ಮಾತೆತ್ತರ ಟಿ ಆರ್ ಪಿ ಬರುತ್ತೆ, ದುಡ್ಡು ಬರುತ್ತೆ, ಟಿ ಆರ್ ಪಿ ಬರುತ್ತೆ, ದುಡ್ಡು ಬರುತ್ತೆ. ರೀ, ಒಬ್ಬ ವ್ಯಕ್ತಿಯನ್ನು ಬಳಸ್ಕೊಂಡು ಎಷ್ಟು ಅಂತ ದುಡ್ಡು ಮಾಡ್ತೀರ್ರಿ, ಎಷ್ಟು ಅಂತ ಟಿ ಆರ್ ಪಿಗೆ ಒಳಗಾಗ್ತೀರ್ರಿ ನೀವು? ಇವತ್ತು ಸಮಾಜದಲ್ಲಿ ಹತ್ತಾರು ಕೊಲೆಗಳಾಗ್ತಿದೆ, ಹತ್ತಾರು ಅತ್ಯಾಚಾರಗಳಾಗ್ತಿದೆ. ಯಾರೂ ಮಾಡಿಲ್ದೇ ಇರೋಂಥ ಪ್ರಕರಣಗಳ ದರ್ಶನ್ ಮಾಡಿಬಿಟ್ರೆ ಹಾಗಾದರೆ ನಮಗೆ ಆ್ಯಸ್ ಎ ಪ್ರೊಫೆಷನಲಾಗಿ ನಾವು ನೋಡಬೇಕು ಅಂದರೆ ದರ್ಶನ್ ಒಬ್ಬ ಅಕ್ಯೂಸ್ಡ್ ಅಷ್ಟೆ, ದರ್ಶನ್ ಒಬ್ಬ ಆರೋಪಿ. ಕೋರ್ಟಿಗೆ ಬಂದಾಗ ನಾವೊಬ್ಬ ಸಾಮಾನ್ಯ ಪ್ರಜೆಯಂತೆ ಟ್ರೀಟ್ ಮಾಡ್ತೀವಿ ಅವ್ರನ್ನ. ದರ್ಶನ್ ಒಬ್ಬ ಸೆಲೆಬ್ರಿಟಿ, ದುಡ್ಡಿದೆ, ಅಧಿಕಾರ ಇದೆ, ಯಾರ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ. ಕೋರ್ಟ್ ಗೇಟಿಂದ ಒಡೆ ಒಳಗೆ ನಡೆಯಲ್ಲ ಅದು. ಒಬ್ಬ ಸಾಮಾನ್ಯವಾದ ಪ್ರಜೆ ಥರ ಬರ್ತಾರೆ, ಸಾಮಾನ್ಯವಾದ ಪ್ರಜೆಯಾಗಿ ಆಚೆ ಹೋಗ್ತಾರೆ. ಅದು ಟ್ರಯಲ್ ನಡೆಯುತ್ತೆ, ಕೋರ್ಟಲ್ಲಿ ಪ್ರೂವ್ ಆಯಿತು ಅಂದರೆ ಶಿಕ್ಷೆ ಆಗುತ್ತೆ, ಇಲ್ಲ ಅಂದರೆ ಹೊರಗಡೆ ಬರ್ತಾರೆ ನಿರಪರಾಧಿಯಾಗಿ. ಬಟ್ ಇದನ್ನು ಈ ಮೀಡಿಯಾದವ್ರು ಏನು ಮಾಡ್ತಿದ್ದಾರೆ ಅಂದರೆ ಫುಲ್ ಟಾರ್ಗೆಟ್ ಮಾಡಿದ್ದಾರೆ. ಮೀಡಿಯಾದವ್ರಿಗೆ ಅವ್ರಿಗೆ ಪರ್ಸ್ನಲ್ ರಿವೆಂಜ್ ಇರ್ಬೋದು, ಇಲ್ದಿರ್ಬೋದು, ಒಬ್ಬೊಬ್ರದ್ದು ಒಂದೊಂದು ಥರ ನಾವು ಹೇಳೋದಕ್ಕೆ ಬರಲ್ಲ. ಈ ಮೀಡಿಯಾದವ್ರು ತಪ್ಪು ಅಂತ ಹೇಳೋಕ್ಕೂ ಬರಲ್ಲ, ಸರಿ ಅಂತ ಹೇಳೋಕ್ಕೂ ಬರಲ್ಲ. ಆಮೇಲೆ ಯಾವುದೇ ಪ್ರಕರಣ ಆದರೂ ಸಹ ಒಂದಷ್ಟು ಸಾರ್ವಜನಿಕವಾಗಿ ಮಾಹಿತಿ ಕೊಡುವಂಥದ್ದು ನಿಮ್ಮ ಕೆಲಸ. ದರ್ಶನ್ ಈ ಥರ ಕೊಲೆ ಮಾಡಿದ ಮತ್ತೊಂದು ಮಗದೊಂದು ಹಾಕ್ಬಿಟ್ಟು ಒಂದು ಸಲ ಬಿಡ್ರೆ ಆಯಿತು. ಬೆಳಗ್ಗೆಯಿಂದ ಸಂಜೆ ಗಂಟೆ ಚಚ್ತಿರಲ್ರಿ.
ಏನ್ರಿ ಇದು? ಆಮೇಲೆ ನಾನು ಪ್ರತಿ ಸಲ ಹೇಳ್ತಾ ಇರ್ತೀವಿ, ಯಾವುದೇ ವ್ಯಕ್ತಿ ಆಗಲಿ ಇವತ್ತು ನೆಲಕ್ಕೆ ಬಿದ್ದ ಅಂತ ನೀವು ಮಣ್ಣು ಮುಚ್ಚಿ ಸಮಾಧಿ ಮಾಡೋಕ್ಕೆ ಹೊರಟಿದ್ದೀರಲ್ಲ ಯಾವುದೋ ಒಬ್ಬ ವ್ಯಕ್ತಿನ. ಆದರೆ ಕರ್ನಾಟಕದ ಜನತೆಗೆ ಆ ವ್ಯಕ್ತಿದೇನು ಕೊಡುಗೆನೇ ಇಲ್ವ? ಹಾಗಾದರೆ ಪ್ರತಿಯೊಬ್ಬರು ಸಿನಿಮಾ ನೋಡಿದ್ರಿ, ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿದ್ರಿ, ಪ್ರತಿಯೊಬ್ಬರು ಅನುಯಾಯಿಗಳಾದ್ರಿ. ಇವತ್ತು ಅವನು ಅವರು ಕೊಲೆ ಪ್ರಕರಣ ಮತ್ತೊಂದು ಮಗದೊಂದು ಒಂದು ಬೇಡ. ನಾನು ಕೂಡ ದರ್ಶನ್ ಫಾಲೋವರೇ. ಯಾಕಂದರೆ ಒಳ್ಳೆ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಪ್ರತಿಯೊಬ್ಬರು ಅಷ್ಟೇ, ಎಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲರೂ ಟೆನ್ಷನ್ಗೊಳಗಾಗ್ತಾರೆ. ನಮಗೆ ಮನರಂಜನೆ ಬೇಕು ಅಂದರೆ ನಾವೆಲ್ಲೋಗ್ತೀವಿ? ಸಿನಿಮಾ ನೋಡಲೇಬೇಕು. ಈಗ ನಿನ್ನೆ ಒಂದು ನಿಜವಾಗ ಒಂದು ಹೇಳ್ತೀನಿ, ಮೊನ್ನೆ ಒಂದು ಕಾಟೇರ ಅಂತ ಫಿಲಮ್ ತೆಗೆದ್ರು. ಎಂಥ ಅದ್ಭುತವಾದ ಸಿನಿಮಾ ರೀ ಇದು. ಸಾರ್ವಜನಿಕವಾಗಿ ದಲಿತರನ್ನು ಎಷ್ಟು ಅಮಾನವೀಯವಾಗಿ ನಡ್ಸ್ಕೊತಿದ್ರು, ಅದ್ರ ವಿರುದ್ಧ ಹೇಗೆ ದನಿ ಎತ್ತದ ಆ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಲ್ವಾ? ಕೋಟ್ಯಾಂತರ ಜನ ನೋಡಿದ್ರು. ಆ ಥರ ಮಾಡಿದಾಗ ಏನಾಗುತ್ತೆ, ನಮ್ಗೆ ಆಟೋಮೆಟಿಕಲಿ ನಮಗೆ ಏ ದರ್ಶನ್ ಒಳ್ಳೆ ಸಿನಿಮಾ ಮಾಡಿದ್ದಾರೆ ರೀ, ಜನಗಳಿಗೆ ಒಳ್ಳೆ ಸೋಷಿಯಲ್ ಅವೇರ್ನೆಸ್ ಮೂವಿ ಕೊಟ್ಟಿದ್ದಾರೆ ರೀ. ಆಮೇಲೆ ಯಾವುದೋ ಮೃಗಾಲಯದಲ್ಲಿ ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೋತಾರೆ, ಅನಾಥಾಶ್ರಮಕ್ಕೆ ದುಡ್ಡುಗಳು ಕೊಡ್ತಾರೆ, ಮನೆ ಹತ್ರ ಸಾವಿರಾರು ಜನ ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಮಾಡ್ತಾರೆ. ಇವನ್ನೆಲ್ಲ ಯಾರೂ ಪರಿಗಣನೆಗೆ ತಗೊಳ್ಳೋದಿಲ್ಲ. ಇವತ್ತು ಸಮಾಜ ಏನಾಗ್ಬಿಟ್ಟಿದೆ ಅಂದರೆ, ನೀವು ನೂರು ಒಳ್ಳೇದು ಮಾಡಿ ಒಂದೇ ಒಂದು ಕೆಟ್ಟದ್ದು ಮಾಡಿದಾಗ ಆ ಕೆಟ್ಟದನ್ನೇ ಹೈಲೈಟ್ ಮಾಡ್ತಾವ್ರೆ. ದರ್ಶನ್ ಮಾಡಿದಂಥ ತೊಂಬತ್ತೊಂಬತ್ತು ಒಳ್ಳೆ ಕೆಲಸ ಮರ್ತೇ ಹೋದರು. ಈಗ ನಾವು ಆಚೆ ಹೋಗ್ತಾ ಇರ್ತೀವಿ, ಯಾರೋ ಒಬ್ಬ ಕಾರಿಗೆ ಸಿಗಾಕೋತಾನೆ. ಈಗ ನಾವು ಬೇಕು ಅಂತ ಮಾಡ್ತೀವ? ನಮ್ಮ ಮನಸ್ಸಲ್ಲಿ ಯಾವುದೇ ಒಬ್ಬ ಒಂದು ಅಪಕೃತ್ಯಗಳು ನಡೆದೋಗ್ತದಲ್ಲ, ಒಂದು ಅಪ ಏನೋ ಒಂದು ಘಟನೆಗಳು ನಡೆದೋದಾಗ ಯಾರು ಬೇಕು ಅಂತಲೇ ಏನು ಮಾಡಿರೋದು. ಈಗ ಅವ್ರ ಸ್ಟೇಟಸ್ ಏನು, ಅವ್ರ ಸ್ಟೇಟಸ್ ಏನು, ಮಾಡುವಂಥ ಕೆಲಸ ಅವ್ರಿಗೇನಿತ್ತು? ಈಗ ಅದನ್ನು ಕೊಲೆ ಮಾಡಿದಾನೆ, ಬಿಟ್ಟಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ ರೀ, ಎನ್ಕ್ವೈರಿ ಮಾಡ್ತಾರೆ. ಅದಕ್ಕೆ ಸಾ ಸಕ್ಷಮವಾದ ನ್ಯಾಯಾಧಿಕರಣ ಇದೆ, ಅವರು ಟ್ರಯಲ್ ಮಾಡ್ತಾರೆ, ವಿಚಾರಣೆ ಮಾಡ್ತಾರೆ, ಬಿಟ್ಬಿಡಿ. ಒಬ್ಬ ವ್ಯಕ್ತಿನೇ ಎಷ್ಟು ಅಂತ ತುಳಿತೀರಾ? ಈಗ ಎಷ್ಟೋ ಪ್ರಕರಣಗಳಾಗೋಯ್ತು, ಯಾವುದೋ ಮುನಿರತ್ನಮ್ದು ಆಗೋಯ್ತಪ್ಪ, ಒಂದು ಹಾಫ್ ಅನ್ ಅವರ್ ತೋರ್ಸ್ರಿ, ಒನ್ ಅವರ್ ತೋರ್ಸ್ರಿ, ಮುಚ್ಚಾಕೆ ಬಿಡ್ರಪ್ಪ. ಅದೇ ಥರ ನೋಡಿ ಅವ್ರನ್ನು ಯಾವುದೋ ಒಂದಷ್ಟು ಜನ ವಿ ಐ ಪಿಗಳು ಒಂದು ಮಾತ್ರಕ್ಕೆ ನೀವು ಟಿ ಆರ್ ಪಿ ಬರ್ತದೆ ಅಂದ್ಕೊಂಡು ಹಾಕೊಂಡು ಚಚ್ತಾ ಇದ್ರೆ ಜನಸಾಮಾನ್ಯರಿಗೆ ನೀವೇನು ಕೊಡುಗೆಯನ್ನು ಕೊಡ್ತಾ ಇದ್ದೀರಾ? ದಯಮಾಡಿ ಎಲ್ಲ ಚಾನಲ್ವ್ರಿಗೂ ನಾನು ರಿಕ್ವೆಸ್ಟ್ ಮಾಡುವಂಥದ್ದು, ಇನ್ ಫ್ಯೂಚರ್ ಯಾವುದಾನು ಘಟನೆಗಳಾಗಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಏನಾದ್ರು ತಪ್ಪು ಮಾಡಿದಂಥ ಸಂದರ್ಭದ ಒಂದು ಸಲ ನಿಮ್ಮ ಅಧಿಕಾರ, ಜನಗಳಿಗೆ ಮಾಹಿತಿ ಕೊಡುವಂಥದ್ದು ನಿಮ್ಮ ರೈಟ್ಸ್, ನೀವು ಕೊಡಿ, ಸಾರ್ವಜನಿಕ ಸಂದೇಶ ಕೊಡಿ, ಒಂದು ಸಲ ಎರಡು ಸಲ ಹಾಕ್ಬಿಟ್ಟು ಬಿಡಿ ಸಾಕು.